ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಒಂದು ದಪ್ಪ ಬೆಡ್ಶೀಟ್ ಇಟ್ಕೊಂಡಿದ್ದೇನೆ ನೋಡಿ. ವಾಶ್ ಮಾಡಲಿಕ್ಕೆ ತುಂಬ ಕಷ್ಟ ಅಲ್ಲ ಬೆಡ್ಶೀಟೆಲ್ಲ ವಾಶ್ ಮಾಡಲಿಕ್ಕೆ. ಅದನ್ನೆಲ್ಲ ಎಷ್ಟು ಸಿಂಪಲ್ಲಾಗಿ ವಾಶ್ ಮಾಡ್ಬೋದು ಅಂತ ಅಂದರೆ ಒಂದೊಂದು ಇದ್ದರೆ ನಮಗೀಗ ವಾಷಿಂಗ್ ಮಿಷಿನಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಅದಕ್ಕೊಂದು ಮ್ಯಾಜಿಕ್ ಪೌಡರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಈ ಬಕೆಟ್ ಸಹ ತುಂಬ ಕೊಳೆ ಆಗಿರ್ತದೆ ಒಮ್ಮೊಮ್ಮೆ, ಅಂದರೆ ಈ ಕೊಳೆ ನೀರೆಲ್ಲ ಬರುವಾಗ ತುಂಬ ಕೊಳೆ ಆಗ್ತದಲ್ಲ ಬಕೆಟು, ಅದು ಸಹ ಜಟ್ಪಟ್ ಅಂತೇಳಿ ವಾಶ್ ಮಾಡ್ಕೊಳ್ಬೋದು. ಆ ಥರ ಒಂದು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ನಮಗೀಗ ಮನೆಯಲ್ಲಿ ಪಿನ್ನೆಲ್ಲ ಇರ್ತದಲ್ವ, ಈಗ ನಮಗಂತೂ ಪಿನ್ ಬೇಕೇ, ನಮಗೆ ಸೀರೆ ಸೆರಗಿಗೆಲ್ಲ ಹಾಕಲಿಕ್ಕೆಲ್ಲ ಪಿನ್ ಬೇಕಾಗ್ತದೆ. ಅದು ಒಮ್ಮೊಮ್ಮೆ ಮೊಂಡಾಗಿರ್ತದೆ ನೋಡಿ, ಆಗ ಸೆರಗಿಗೆ ಹಾಕಲಿಕ್ಕೇ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಆ ಟೈಮಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಂದು ನಿಮಗೆ ಟ್ರಿಕ್ಸ್ ಹೇಳಿ ಕೊಡ್ತೇನೆ. ಹಾಗೆ ಮಾಡಿದರೆ ನಿಮಗೆ ಪಿನ್ನು ಶಾರ್ಪ್ ಆಗ್ತದೆ ಮತ್ತು ಈಸಿಯಾಗಿ ನಮಗೆ ಸೆರಗಿಗೆ ಹಾಕ್ಕೊಳ್ಬೋದು. ಏನಿಲ್ಲ, ಎಲ್ಲರ ಮನೇಲಿ ಸಹ ನೇಲ್ ಕಟ್ರ್ ಇರ್ತದಲ್ವ ನೋಡಿ, ನೇಲ್ ಕಟ್ರಲ್ಲಿ ಆ ಒಂದು ಸೈಡಿಗೆ ಬ್ಯಾಕ್ ಸೈಡಲ್ಲಿ ಈ ಥರ ಇರ್ತದಲ್ಲ, ಅಲ್ಲಿ ನೀವು ಈ ಪಿನ್ನನ್ನು ಈ ಥರ ಸ್ವಲ್ಪ ಶಾರ್ಪ್ ಮಾಡ್ಕೊಳ್ಬೇಕು ನೋಡಿ. ಸ್ವಲ್ಪ ತುಂಬ ಟೈಮೇನು ಹಿಡಿಯೋದಿಲ್ಲ, ಬೇಗ ಶಾರ್ಪ್ ಸಹ ಆಗ್ತದದು. ಆಮೇಲೆ ನಿಮಗೆ ಆರಾಮಲ್ಲಿ ಸೀರೆ ಸೆರಗಿಗೆ ಪಿನ್ ಹಾಕ್ಕೊಳ್ಬೋದು ನೋಡಿ, ಎಷ್ಟು ಬೇಗ ಹಾಕ್ಲಿಕ್ಕೆ ಆಗ್ತದಲ್ವ. ತುಂಬ ಈಸಿಯಾಗಿ ಇದನ್ನು ಶಾರ್ಪ್ ಮಾಡ್ಕೊಳ್ಬೋದು. ಹಾಗೆಯೇ ಈಗ ಪಿನ್ ಅರ್ಜೆಂಟಿಗೆ ನಮಗೆ ಸಿಗುವುದೇ ಇಲ್ಲ, ಸಿಕ್ಕಿದರೂ ಸಹ ಈ ಥರ ಗೊಂಚಲಾಗಿ ಇರ್ತದಲ್ಲ, ನಮಗೀಗ ದೊಡ್ಡ ಪಿನ್ ಬೇಕಾಗ್ತದೆ. ಆವಾಗ ಆ ಪಿನ್ನೇ ತೆಗೆದು ಅದರ ನಂತರ ಒಂದೊಂದೇ ನಮಗೆ ತೆಗಿಬೇಕಾಗ್ತದೆ. ಆಮೇಲೆ ಹುಡುಕಿದ್ರೂ ಸಹ ಒಮ್ಮೆ ಸಿಗುವುದೇ ಇಲ್ಲಲ್ಲ, ಈ ಥರ ರಾಶಿ ಒಂದು ಗೊಂಚಲೆಲ್ಲ ನಾವು ತಂದು ಡ್ರಾವರೆಲ್ಲ ಇಡ್ತೇವೆ. ಆಗ ನೋಡಿ ಈ ಥರ ಒಂದು ಬಳೆ ಇದ್ದರೆ ತುಂಬ ಈಸಿ ನೋಡಿ. ಬಳೆ ಎಲ್ಲರ ಮನೇಲಿ ಸಹ ಇರ್ತದಲ್ಲ, ಬಳೆ ತಗೊಂಡು ಆ ಬಳೆಗೆ ಒಂದೊಂದೇ ಪಿನ್ ನೀವು ಹಾಕಿ ಇಟ್ಕೊಳ್ಬೋದು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಮತ್ತು ನಮಗೆ ಹುಡುಕಬೇಕು ಅಂತೇಳಿ ಅಗತ್ಯ ಇಲ್ಲ, ನಮಗೆ ಯಾವ ಪಿನ್ ಬೇಕು ಆ ಪಿನ್ನನ್ನು ಪಟ್ಟ ಅಂತೇಳಿ ತೆಗಿಬೋದು. ಈಗ ಅದೇ ಗೊಂಚಲಿದ್ದರೆ ಒಂದು ಪಿನ್ನನ್ನು ನಾವು ತೆಗೆದು ಅದರ ನಂತರ ಎಲ್ಲ ಪಿನ್ ತೆಗಿಬೇಕಾಗ್ತದೆ, ಜೋಡಿಸಿರ್ತಾರಲ್ಲ. ನಮಗೆ ಈಗ ಬಳೆಯಲ್ಲಿ ಹಾಕೋದಿದ್ರೆ ನಮಗೆ ಹಾಗೆ ಸೈಜ್ ವೈಸ್ ಹಾಕಬೇಕಂತೇನಿಲ್ಲ, ಒಟ್ಟು ರಾಶಿ ನಾವು ಹಾಕಿಟ್ರೆ ಆಯಿತು. ನಮ್ಗೆ ಯಾವ ಪಿನ್ ಬೇಕೋ ಆ ಪಿನ್ನನ್ನು ನಾವು ತೆಗಿಬೋದು ಬಳೆಯಲ್ಲಿ ಹಾಕಿಟ್ರೆ. ತುಂಬ ಸಿಂಪಲ್ ಆದ ಒಂದು ಮೆಥಡ್ ಅಲ್ವಾ ಇದು, ತುಂಬ ಯೂಸ್ಫುಲ್ ಆಗಿದೆ. ಸಿಂಪಲ್ ಆದರೆ ತುಂಬ ಯೂಸಿಗೆ ಬರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ನಿಮಗೆ ಹೇಳಿದೆಲ್ಲ ಮ್ಯಾಜಿಕ್ ಪೌಡರ್ ಅಂತೇಳಿ ನೋಡಿ, ಇದೇ ನಾನು ಪೌಡರಲ್ಲಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ನಿಮಗೆ ವಾಷಿಂಗ್ ಅಂದರೆ ಈಗ ಬಟ್ಟೆ ವಾಶ್ ಮಾಡಲಿಕ್ಕೆ ಸಹ ನೀವು ಇದನ್ನು ಯೂಸ್ ಮಾಡ್ಬೋದು, ಅಥವಾ ಸಿಂಗಲ್ ಸಿಂಗಲ್ ಆಗಿ ಅಥವಾ ಬೆಡ್ಶೀಟ್ ವಾಶ್ ಮಾಡಲಿಕ್ಕೆ ಹಾಕ್ಕೊಳ್ಬೋದು. ಕರ್ಟನ್ ಅಂತೂ ತುಂಬ ಕ್ಲೀನ್ ಆಗ್ತದೆ ಈ ಪೌಡರಲ್ಲಿ, ಖಂಡಿತ ಟ್ರೈ ಮಾಡಿ ನೋಡಿ. ಕರ್ಟನ್ ನಾನು ನಿಮಗೆ ಮೊನ್ನೆ ಒಮ್ಮೆ ಹೇಳಿದೆ, ಆ ರಿಂಗೆಲ್ಲ ಇರುವಾಗ ಕಷ್ಟ ಆಗ್ತದೆ ವಾಷಿಂಗ್ ಮಿಷಿನಲ್ಲಿ ಹಾಕುವಾಗ ಅಂತೇಳಿ. ನೀವು ಈ ಪೌಡರ್ನ ಯೂಸ್ ಮಾಡಿ ಬಕೆಟಲ್ಲಿಯೇ ವಾಶ್ ಮಾಡಿ ತೆಗಿಬೋದು. ಇಲ್ಲಿ ನೋಡಿ, ನಾನು ದಪ್ಪ ಬೆಡ್ಶೀಟ್ ಒಂದು ತೊಗೊಂಡಿದ್ದೇನೆ. ಇದು ತುಂಬ ಭಾರ, ನೀರಲ್ಲಿ ಹಾಕಿದಂತೂ ತುಂಬ ಭಾರವೇ ಅಲ್ವಾ ಇದು. ಅಂದರೆ ನನಗೆ ತುಂಬ ಬಟ್ಟೆ ಇರಲಿಲ್ಲ, ಹಾಗಾಗಿ ಇದು ಒಂದೇ ಬೆಡ್ಶೀಟ್ ವಾಶ್ ಮಾಡಲಿಕ್ಕಿತ್ತು, ಅದನ್ನೇ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಬೆಡ್ಶೀಟ್ ನೆನೆಯುವಷ್ಟು ನೀರನ್ನು ಹಾಕಿ ಇಟ್ಕೊಳ್ತಾ ಇದ್ದೇನೆ ಇಲ್ಲಿ. ತುಂಬ ಈಸಿ ಇದು. ಏನು ಹೊರಗಡೆಯಿಂದ ನೀವು ತಂದು ಏನು ಪೌಡರ್ ಅಷ್ಟು ಮಾಡಬೇಕಂತಿಲ್ಲ, ಖಾಲಿ ಒಂದೇನೋ ಇಂಗ್ರೀಡಿಯೆಂಟ್ಸ್ ತಂದರೆ ಸಾಕಾಗ್ತದೆ. ನೋಡಿ ಇಲ್ಲಿ ನಾನು ಅದು ನೆನೆಯುವಷ್ಟು ನೀರು ಹಾಕಿದೆ. ಇದಕ್ಕೆ ಆ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ದೊಡ್ಡ ಬೆಡ್ಶೀಟು, ದಪ್ಪ ಬೆಡ್ಶೀಟ್ ಅಲ್ವಾ, ಹಾಗಾಗಿ ನಾನು 1.5 ಟೀ ಸ್ಪೂನಷ್ಟು ನಾನು ಇದಕ್ಕೆ ಪೌಡರ್ ಆ್ಯಡ್ ಮಾಡಿದ್ದೇನೆ. ನಿಮಗೆ ಜಾಸ್ತಿ ಬೇಕಾಗಿದ್ದರೆ, ಅಂದರೆ ತುಂಬ ಕೊಳೆ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಜವಾಗ್ಲೂ ನಾನು ಇದನ್ನು ರೆಕಮೆಂಡ್ ಮಾಡ್ತೇನೆ ನಿಮಗೆ. ಯಾಕಂತೇಳಿದರೆ ಬೆಡ್ಶೀಟ್ ವಾಶಿಗೆ ಸಹ ಆಗ್ತದೆ. ನನಗೆ ಕರ್ಟನ್ ತುಂಬ ಇಷ್ಟ ಆಗ್ತದೆ ಇದರಲ್ಲಿ ವಾಶ್ ಮಾಡಲಿಕ್ಕೆ. ತುಂಬ ಕೊಳೆ ಅಂತೂ ಬೇಗ ಕ್ಲೀನ್ ಆಗಿ ಬರ್ತದೆ. ಮತ್ತು ತುಂಬ ತಿಕ್ಕಬೇಕಂತೇನಿಲ್ಲ, ನೆನೆಸಿಟ್ರೆ ಸಾಕು. ನೀವು ಒಂದು 10 ನಿಮಿಷ ಬಿಟ್ಟು ವಾಶ್ ಮಾಡಿದರೆ, ಅಂದರೆ ಆ ನೀರು ತೆಗೆದು ಬೇರೆ ನೀರಲ್ಲಿ ಒಂದು 2-3 ನೀರಲ್ಲಿ ನೀವು ಹಿಂಡಿ ತೆಗೆದ್ರೆ ಕ್ಲೀನಾಗಿ ಬರ್ತದೆ. ನಿಮಗೆ ಪೌಡರ್ ಸ್ವಲ್ಪ ಜಾಸ್ತಿ ಬೇಕಿಲ್ಲದೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಒಂದು 10 ನಿಮಿಷ ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೇನೆ. ನೋಡಿ, ಇದೀಗ ಆಯಿತು, 10 ನಿಮಿಷ ಆಯಿತು, ಕ್ಲೀನಾಗಿ ವಾಶ್ ಆಗಿದೆ ಇದು. ನಿಮಗೆ ಪೌಡರ್ ನೀವು ಯಾವುದು ಸಹ ಸೋಪ್ ಪೌಡರ್ ಇದಕ್ಕೆ ಹಾಕ್ಕೊಳ್ಬೋದು ಆಯಿತಾ. ನಾನೀಗ ಲಾಸ್ಟಿಗೆ ಹೇಳ್ತೇನೆ, ವಿಡಿಯೋ ಫುಲ್ ನೋಡಿ ಏನೇನು ಇದಕ್ಕೆ ಆ್ಯಡ್ ಮಾಡಬೇಕಂತೇಳಿ. ಇದರಿಂದ ನಿಮಗೆ ಬಾತ್ರೂಮ್ ಸಹ ನೀವು ತೊಳಿಬೋದು, ಅಂದರೆ ಬಾತ್ರೂಮ್ದು ಟೈಲ್ಸ್ ಉಂಟಲ್ಲ ಅದನ್ನು ಸಹ ಕ್ಲೀನಾಗಿ ತೊಳಿಬೋದು. ಈಗ ಇದನ್ನು ತೆಗೆದು ನಾನು ಬೇರೆ ನೀರಲ್ಲಿ ಒಂದು 4-5 ಸಲ, ಇದನ್ನು 4-5 ಸಲ ಬೇಡ, ಒಂದು 2 ಸಲ ವಾಶ್ ಮಾಡಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ 2 ಸಲ ವಾಶ್ ಮಾಡಿ ಇಲ್ಲಿ ಇಟ್ಟಿದ್ದೇನೆ. ವಾಶ್ ಅಂತ ಹೇಳಿದರೆ ಬೇರೆ ನೀರಲ್ಲಿ ಹಾಕಿ ಹಿಂಡಿ ಇಟ್ಟಿದ್ದೇನೆ. ಆಮೇಲೆ ನೋಡಿ, ಇಲ್ಲಿ ಬಕೆಟ್ ನೋಡಿದ್ರಲ್ಲ, ಬಕೆಟ್ ಒಂದು ಎಷ್ಟು ಕೊಳೆ ಆಗ್ತದೆ ಹೇಳಿದರೆ ನಮ್ಮ ಈ ನೀರಿಗೆ. ಈಗ ಅದೇ ಪೌಡರ್ ಹಾಕಿ ನಾನಿಲ್ಲಿ ಬಕೆಟನ್ನು ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕಿಂತ ನೀವು ಸ್ಟೀಲ್ ಬ್ರಷ್ ಇರ್ತದಲ್ಲ ಅದರಲ್ಲಿ ಸಹ ತಿಕ್ಕಿದರೆ ಇನ್ನೂ ಸಹ ಬೇಗ ಕ್ಲೀನ್ ಆಗ್ತದೆ ಅಂದ್ಕೊಳ್ಬೋದು. ಇದು ಸೋಪಲ್ಲಿ ಸಹ ನಾವು ಕ್ಲೀನ್ ಮಾಡಿದರೆ ಬೇಗ ವಾಶ್ ಆಗ್ತದಲ್ಲ ಅಂತೇಳಿ. ಆ ಸೋಪ್ಗಿಂತ ನೀವು ಈ ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೂ ಸಹ ಬೇಗ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಎಂಥ ಕಲೆ ಇದ್ದರೂ ಸಹ ಹೋಗ್ತದೆ. ನಿಜವಾಗ್ಲೂ ಟೈಲ್ಸ್ ಸಹ ತುಂಬ ಕ್ಲೀನ್ ಆಗ್ತದೆ. ಇನ್ನು ಸೆಕೆಂಡ್ ವಿಡಿಯೋದೆಲ್ಲ ನಿಮಗೆ ತೋರಿಸ್ತೇನೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತದೆ. ನೋಡಿ, ಈಗ ನಾನು ತಿಕ್ಕಿ ತೊಳೆದು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಮಣ್ಣಿತ್ತಲ್ವ, ನೋಡಿ ಈಗ ಕ್ಲೀನಾಗಿದೆ. ಈಗ ನಾನಿಲ್ಲಿ ಪೌಡರ್ ರೆಡಿ ಮಾಡ್ಕೊಳ್ಳಿಕ್ಕೆ ನೋಡಿ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೇನೆ. ಪ್ಲಾಸ್ಟಿಕಲ್ಲೇ ಮಾಡ್ಕೊಳ್ಳಿ ನೀವು ಇದನ್ನು ಮಾತ್ರ, ಡಬ್ಬಿ, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ. ಇಲ್ಲಿ ನಾನು ಸೋಪ್ ಪೌಡರ್ ತೊಗೊಂಡಿದ್ದೇನೆ. ಒಂದು 10 ರೂಪಾಯಿದು ಪ್ಯಾಕೆಟ್ ಬರ್ತದಲ್ಲ, ಅದು ನಾನು ತೊಗೊಂಡಿದ್ದು. ನಿಮಗೆ ಜಾಸ್ತಿ ಮಾಡ್ಕೊಳ್ಳಿದ್ರೆ ನೀವು ಜಾಸ್ತಿ ಸಹ ಮಾಡಿ ಇಟ್ಕೊಳ್ಬೋದು. ಇದಕ್ಕೀಗ ನಾನು ಇದು ಉಂಟಲ್ಲ ಉಪ್ಪು, ಆ ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೇನೆ ನಾನು, ಜಾಸ್ತಿ ಹಾಕ್ತಾಯಿಲ್ಲ. ಆ ಸಣ್ಣ ಪ್ಯಾಕೆಟಲ್ಲ, 10 ರೂಪಾಯಿದು ಪ್ಯಾಕೆಟ್ ಅಂತೇಳಿದರೆ ಅದು ಒಂದು 100 ಗ್ರಾಮ್ ಇರ್ಬೋದು. ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡಿದೆ ನೋಡಿ. ಸಾಲ್ಟು, ಪುಡಿ ಉಪ್ಪು ಉಂಟಲ್ಲ ಅದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ನೀವು ಇದನ್ನು ಕಿಚನಲ್ಲಿ ಇದಕ್ಕೀಗ ಕುಕ್ಕಿಂಗ್ ಸೋಡಾ ಉಂಟಲ್ಲ, ಅಡುಗೆ ಸೋಡಾ, ಅದನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಅದು ಸಹ 1 ಸ್ಪೂನ್ ಹಾಕಿದೆ, ಜಾಸ್ತಿ ಹಾಕಲಿಲ್ಲ ನಾನು. ನೀವು ಒಂದು 1/4 kg ಎಲ್ಲ ತೊಗೊಂಡ್ರೆ ಒಂದು 2-2 ಸ್ಪೂನ್ ಹಾಕ್ಕೊಳ್ಳಿ. 2 ಸ್ಪೂನು ಕುಕ್ಕಿಂಗ್ ಸೋಡಾ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಈನೋ ಒಂದು ಮುಕ್ಕಾಲಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ಈನೋ ಪೌಡರನ್ನು ಆ್ಯಡ್ ಮಾಡಿದ್ದೇನೆ. ಈನೋ ಪೌಡರ್ ಹಾಕಿದಕ್ಕೋಸ್ಕರ ಬಟ್ಟೆ ಕ್ಲೀನ್ ಆಗ್ತದೆ.
ಮತ್ತು ಅದರಲ್ಲಿ ಎಂತ ಇದ್ದರೂ ಸಹ ನಿಮಗೆ ಕ್ಲೀನಾಗಿ ಬರ್ತದೆ. ಇದು ನಾವೀಗ ಅಡುಗೆ ಸೋಡಾ, ಉಪ್ಪು ಎಲ್ಲ ಹಾಕಿರ್ತೇವಲ್ವ, ತುಂಬ ಕ್ಲೀನಾಗಿ ಬರ್ತದೆ. ನನಗೆ ನಾನು ಇದು ಇನ್ನೊಂದು ಸಲ ಹೇಳ್ತೇನೆ ನಿಮಗೆ, ಕರ್ಟನ್ ಖಂಡಿತ ನೀವು ಕರ್ಟನ್ ವಾಶ್ ಮಾಡಿ ನೋಡಿ, ಇದರಲ್ಲಿ ತುಂಬ ಕ್ಲೀನ್ ಆಗ್ತದೆ. ಮತ್ತು ಟೈಲ್ಸ್ ಸಹ ತುಂಬ ಕ್ಲೀನ್ ಆಗ್ತದೆ ಇದರಲ್ಲಿ. ಈಗ ಒಂದೊಂದು ಬೆಡ್ಶೀಟೆಲ್ಲ ಇದ್ದರೆ ವಾಷಿಂಗ್ ಮಿಷಿನಲ್ಲಿ ಹಾಕಲಿಕ್ಕೆ ಇದಾಗ್ತದಲ್ಲ, ಆಗ ನೀವು ಈ ಪೌಡರಲ್ಲಿ ನೆನೆಸಿಟ್ರೆ ಒಂದು 10 ನಿಮಿಷ ಮತ್ತೆ ವಾಶ್ ಮಾಡ್ಕೊಳ್ಬೋದು. ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಈಗ ಪೌಡರ್ ರೆಡಿ ಆಯಿತು. ನೋಡಿದ್ರಲ್ವ, ಮ್ಯಾಜಿಕ್ ಪೌಡರ್ ತುಂಬ ಸಿಂಪಲ್. ಒಂದು ಈನೋ ಪೌಡರ್ ಒಂದು ಪ್ಯಾಕೆಟ್ ತಂದು ಇಟ್ಕೊಂಡ್ರೆ ಸಾಕಾಗ್ತದೆ. ನೀವು 1/4 kg ಎಲ್ಲ ಜಾಸ್ತಿ ಮಾಡಿದ್ರೆ ಒಂದು 2 ಪ್ಯಾಕೆಟ್ ಹಾಕ್ಕೊಳ್ಳಿ ಈನೋ. ವಿಡಿಯೋ ನೋಡಿದ್ದಕ್ಕೆ thank you.